ಕಾಂಗ್ರೆಸ್ ಪ್ರಣಾಳಿಕೆ ಟೀಕಿಸುವ ಭರದಲ್ಲಿ ಮಾದರಿ ನೀತಿಸಂಹಿತೆ ಉಲ್ಲಂಘನೆ, ಕಾನೂನು ಕ್ರಮಕ್ಕೆ ಒಂದು ಲಕ್ಷ ಪತ್ರ ಸಚಿವ ಎನ್ ಎಸ್ ಬೋಸರಾಜ್. ಮಾನ್ವಿನಗರದ ಭಾರತ್ ಜೋಡೋ ಕಚೇರಿಯಲ್ಲಿ ಸಚಿವರು ಎನ್ ಎಸ್ ಬೋಸರಾಜ್ ಅವರು ಸುದ್ದಿಗೋಷ್ಠಿ ಕರೆದು ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಜನರ ಸಂಪತ್ತನ್ನ ನುಸುಳುಕೋರರಿಗೆ ಹಂಚಲಿದೆ ಎಂದು ತಮ್ಮ ಪ್ರಚಾರ ಭಾಷಣದಲ್ಲಿ ಹೇಳಿದ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಒಂದು ಲಕ್ಷಕ್ಕೂ ಅಧಿಕ ನಾಗರಿಕರು ಚುನಾವಣಾ ಆಯೋಗಕ್ಕೆ ಪತ್ರ ಬರೆದಿದ್ದಾರೆ ಎಂದರು. ಕಾಂಗ್ರೆಸ್ ಆಡಳಿತದಲ್ಲಿ ನಮ್ಮ ತಾಯಂದಿರ, ಸಹೋದರಿಯರ ಮಂಗಳಸೂತ್ರ ಸುರಕ್ಷಿತವಾಗಿರುವುದಿಲ್ಲ ಎಂಬ ವಿವಾದಾತ್ಮಕ ಹೇಳಿಕೆ ಮುಸ್ಲಿಮರು ಮತ್ತು ಕಾಂಗ್ರೆಸ್ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ಮಾಡಿದ ದ್ವೇಷ ಭಾಷಣಕ್ಕೆ ತೀವ್ರ ವಿರೋಧ ವ್ಯಕ್ತವಾಗುತ್ತಿದೆ. ಮೋದಿ ಹೇಳಿಕೆಯು ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆಯಾಗಿದೆ. ಈ ನಿಟ್ಟಿನಲ್ಲಿ ಮೋದಿ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಚುನಾವಣಾ ಆಯೋಗಕ್ಕೆ ಮನವಿ ಮಾಡುವ ಭಾರತದ ಕಾಳಜಿಯುಳ್ಳ ನಾಗರಿಕರು ಎಂಬ ಹೆಸರಿನಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಆನ್ಲೈನ್ ಅರ್ಜಿ ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ. ಪ್ರಧಾನಿ ಮೋದಿ ನೇತೃತ್ವದ ಎನ್ಡಿಎ ಆಡಳಿತದಲ್ಲಿ ದಲಿತರು, ಅಲ್ಪಸಂಖ್ಯಾತರು, ಒಬಿಸಿ ಒಳಗೊಂಡಂತೆ ಬಡ ವರ್ಗದ ಜನತೆಗೆ ಯಾವುದೇ ಯೋಜನೆಗಳು ತಲುಪಿಲ್ಲ. ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಕೋಮು ಸಾಮರಸ್ಯ ಹಾಳಾಗುತ್ತಿದೆ ಎಂದರು. ನೂರ ಎರಡು ಸ್ಥಾನಗಳ ಮೊದಲನೇ ಹಂತದ ಚುನಾವಣೆಯಲ್ಲಿ ಪ್ರಧಾನಿಗಳಿಗೆ ಹಿನ್ನಡೆಯಾಗಲಿದೆ. ಸೋಲಿನ ಭೀತಿಗೆ ಒಳಗಾಗಿ ಬಾಯಿಗೆ ಬಂದದ್ದನ್ನ ಬಡಿಸುತ್ತಿದ್ದಾರೆ, ಹತಾಶರಾಗಿದ್ದಾರೆ. ಅವರಿಗೆ ದೇಶದ ಮತದಾರರು ವಿಶ್ರಾಂತಿ ಕೊಡುವುದು ಅಗತ್ಯವಿದೆ. ಬಿಜೆಪಿಯ ಪ್ರಧಾನಿ ನರೇಂದ್ರ ಮೋದಿ ಅವರು ಜನಪ್ರಿಯತೆಯ ಮೇಲೆ ತಮ್ಮ ಪ್ರಚಾರವನ್ನು ಆಧರಿಸಿದರೆ, ವಿರೋಧ ಪಕ್ಷಗಳು ನಿರುದ್ಯೋಗ, ರೈತರ ಸಂಕಷ್ಟ ಮತ್ತು ಬೆಲೆ ಏರಿಕೆಯಂಥ ಸಮಸ್ಯೆಗಳನ್ನು ಎತ್ತುವುದರ ಮೂಲಕ ಆಡಳಿತ ಪಕ್ಷವನ್ನು ಗುರಿಯಾಗಿಸಿದೆ ಎಂದರು. ಕೇಂದ್ರ ಸರ್ಕಾರದಿಂದ ಉದ್ದೇಶಪೂರ್ವಕವಾಗಿ ರಾಜ್ಯಕ್ಕೆ ನಿರಂತರವಾಗಿ ಅನ್ಯಾಯವಾಗುತ್ತಿದೆ. ರಾಜ್ಯದಲ್ಲಿ ಬರಗಾಲ ಬಂದಿದ್ದು ಪರಿಹಾರ ನೀಡುವಂತೆ ಕಳೆದ ಏಳು ತಿಂಗಳ ಕೆಳಗೆ ಮನವಿ ಮಾಡಿಕೊಂಡರೂ ಕೂಡ ರಾಜ್ಯದಲ್ಲಿ ಜನರಿಗೆ ಹಾಗೂ ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆ ಕೂಡ ಮಾಡುವುದಕ್ಕೆ ಸಾಧ್ಯವಾಗಿಲ್ಲ. ರಾಜ್ಯ ಸರ್ಕಾರದ ನಿರ್ದೇಶನ ಕೋರಿ ಸುಪ್ರೀಂ ಕೋರ್ಟ್ ಮೊರೆ ಹೋದ ನಂತರ ಕೇಂದ್ರ ಸರ್ಕಾರದ ಪರವಾಗಿ ನ್ಯಾಯವಾದಿಗಳು ಕೇಂದ್ರ ಸರ್ಕಾರ ಬರ ಪರಿಹಾರ ನೀಡುವುದಕ್ಕೆ ನ್ಯಾಯಾಲಯದಲ್ಲಿ ಸಮಯಾವಕಾಶ ಕೇಳಿದೆ ಎಂದರು.
ಕಾಂಗ್ರೆಸ್ ಹೇಳಿರ್ತಕ್ಕಂಥದ್ದು, ಅವರು ಮನಮೋಹನ್ ಸಿಂಗ್ ಅವರು ಹೇಳಿರ್ತಕ್ಕಂಥ ವಿಷಯವನ್ನು ಅವರು ಪ್ರಸ್ತಾವನೆ ಮಾಡ್ತಾರೆ. ಅದು ನಿನ್ನೆ ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ, ಮಾಧ್ಯಮಗಳ ಚಾನಲ್ಸ್ನಲ್ಲಿ ಬಂದಿದೆ. ಅವರು ಎರಡು ಸಾವಿರ ಆರರಲ್ಲಿ ಸುಮಾರು ಹದಿನಾರು ವರ್ಷ ಹಿಂದೆ ದೇಶದ ಪ್ರಧಾನಿಯಾಗಿ ಈ ದೇಶದ ಸಂಪತ್ತು ನೀರಾವರಿಗೆ, ಕೃಷಿಗೆ, ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಮೂಲಭೂತ ಸೌಲಭ್ಯಗಳಿಗೆ, ಅಲ್ಲಿಂದ ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗ ಹಾಗೂ ಮೈನಾರಿಟಿಗೆ ಎಲ್ಲರಿಗೂ ಈ ಸಂಪತ್ತು ಮುಟ್ಟಬೇಕು ಅಂತೇಳಿ ಅಂದಿನ ದೇಶದ ಪ್ರಧಾನಿ ಹದಿನಾರು ವರ್ಷ ಹಿಂದೆ ಮಾತನಾಡಿರ್ತಕ್ಕಂಥದ್ದು. ಅದನ್ನೆಲ್ಲ ಬಿಟ್ಟು ಈ ಲಾಸ್ಟ್ ವರ್ಡ್ ತಗೊಂಡು ಈ ದೇಶದ ಪ್ರಧಾನಿ ರಾ ರಾಷ್ಟ್ರದ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ, ಕುತಂತ್ರ ರಾಜಕೀಯ. ಯಾವ ಚಿಲ್ಲರ ಮನುಷ್ಯನೂ ಆ ರೀತಿಯಾಗಿ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ. ಸಂವಿಧಾನಕ್ಕೆ ಸಂವಿಧಾನದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಯಾವುದೇ ಒಬ್ಬ ರಾಜಕಾರಣ ಆಗಿರ್ಬೋದು, ಒಬ್ಬ ಪ್ರಜೆ ಇರ್ಬೋದು, ಯಾರೂ ಮಾತನಾಡದಂಥ ರೀತಿಯಲ್ಲಿ ಚಿಲ್ಲರ ರೀತಿಯಲ್ಲಿ ಮೋದಿಯವರು ಇವತ್ತು ಮಾತನಾಡಿರ್ತಕ್ಕಂಥದ್ದು ಭಾಳ ದುರ್ದೈವ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತೀನಿ. ಇವರು ದೇಶಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥವ್ರು. ಇವತ್ತು ಕಳೆದ ಹತ್ತು ವರ್ಷದಲ್ಲಿ ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ ಅನೇಕ ರೈತ ಸಂಘಗಳು ಮತ್ತು ರೈತರು, ದೇಶಾದ್ಯಂತ ರೈತರು ಕಷ್ಟದಲ್ಲಿದ್ದೀವಿ, ಸಾಲ ಮನ್ನಾ ಮಾಡಿದ್ರೆ ಹಿಂದಕ್ಕೆ ಮನಮೋಹನ್ ಸಿಂಗ್ ಅವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಪ್ಪತ್ತೆರಡು ಸಾವಿರ ಕೋಟಿ ಕೊಟ್ಟು ಸಾಲ ಮನ್ನಾ ಮಾಡಿದ ದೇಶದಲ್ಲಿ, ನೀವ್ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಮತ್ತು ಸಂಘಟನೆಗಳು ಮತ್ತು ಹೋರಾಟ ಎಲ್ಲ ನಡೀತು. ಅವ್ರು ಮಾಡಿದಾಗ ನೀವು ಮಾಡಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತೇಳಿ. ಆದರೆ ಇವತ್ತಿನ ತನಕ ದೇಶದ ಪ್ರಧಾನಿ ಮೋದಿಯವರು ಕನಿಕರ ಬಂದಿಲ್ಲ ಅವ್ರಿಗೆ ರೈತರ ಬಗ್ಗೆ, ಯಾವುದೇ ನಿರ್ಧಾರ ತಗೊಂಡಿಲ್ಲ, ಒಂದು ಪೈಸಾ ಸಾಲ ಮನ್ನಾ ರೈತರಿಗೆ ಮಾಡಲಿಲ್ಲ. ಆದರೆ ಇಂಟರ್ನಲ್ ಹದಿನಾರು ಲಕ್ಷ ಕೋಟಿ ಕೇವಲ ಇಪ್ಪತ್ತೈದು ಮಂದಿ ಇಂಡಸ್ಟ್ರಿಯಲಿಸ್ಟ್ಗೆ ಸಾಲ ಮನ್ನಾ ಮಾಡಿದ್ರು. It is on record. ಹದಿನಾರು ಲಕ್ಷ ಕೋಟಿ ಸಾಲ ಇಂಡಸ್ಟ್ರಿಯಲಿಸ್ಟ್ಗೆ, ಕೆಲವೇ ಕೆಲವೇ ಇಂಡಸ್ಟ್ರಿಯಲಿಸ್ಟ್ಗೆ ಇವತ್ತು ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ರೆಕಾರ್ಡ್ನಲ್ಲಿದೆ. ಇಂಥ ರೈತ ವಿರೋಧಿ, ಜನಸಾಮಾನ್ಯರ ವಿರೋಧಿ ಆಗಿರ್ತಕ್ಕಂಥ ಮೋದಿಯವರು ಈ ಬರುವಂಥ ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಸೋಲ್ತಾ ಇದ್ದಾರೆ ಎಂಬುದು ಈಗಾಗಲೇ ಜನರ ಮನಸ್ಸಿನಲ್ಲಿದೆ. ಜನರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇವರು ಸೋಲಿಸಲೇಬೇಕು ಅಂತೇಳಿ. ನಿರುದ್ಯೋಗ ಸಮಸ್ಯೆ ಸರಿಪಡಿಸುವಂದರು, ಎರಡು ಕೋಟಿ ನೌಕರಿ ಕೊಡ್ತೀವಂದರು, ಒಂದೇ ಒಂದು ನೌಕರಿ ಕೊಟ್ಟಿಲ್ಲ. ಮೂವತ್ತು ಲಕ್ಷ ವೇಕೆನ್ಸಿ ಕೇಂದ್ರ ಸರ್ಕಾರದಲ್ಲಿದೆ. ಮೂವತ್ತು ಲಕ್ಷ ವೇಕೆನ್ಸಿ ಕೇಂದ್ರ ಸರ್ಕಾರದಲ್ಲ, ಒಂದೇ ಒಂದು ನೌಕರಿ ಭರ್ತಿ ಮಾಡಲಿಲ್ಲ. M S P rate book ಮಾಡ್ತೀವಿ ಅಂತೇಳಿ ರೈತರಿಗೆ ಆಶ್ವಾಸನೆ ಕೊಟ್ಟರು, ಅದನ್ನು ಮಾಡಲಿಲ್ಲ. ಅದರ ಬಗ್ಗೆ ಹೋರಾಟ ಮಾಡಿ ಎಂಟುನೂರಕ್ಕೂ ಮೀರಿ ರೈತರು ಚಳಿ ಮಳೆಯಲ್ಲಿ ಬಿಸಿಲಿನಲ್ಲಿ ಸತ್ತೋದರು. ಆದರೂ ಮೋದಿಯವ್ರಿಗೆ ಕನಿಕರ ಬಂದಿಲ್ಲ. ಆದರೆ ಜಿ ಎಸ್ ಟಿ ಮಾಡೋದ್ರಲ್ಲಿ, ಸೆಸ್ಗಳು ಹಾಕೋದ್ರಲ್ಲಿ, ಪೆಟ್ರೋಲ್ ರೇಟ್ ಹೆಚ್ಚು ಮಾಡೋದ್ರಲ್ಲಿ, ಡೀಸೆಲ್ ರೇಟ್ ಹೆಚ್ಚು ಮಾಡೋದ್ರಲ್ಲಿ, ಎಲ್ಲ ಇದರಲ್ಲಿ ನಂಬರ್ ಒನ್ ಮೋದಿ ಸರ್ಕಾರ, ಬಿ ಜೆ ಪಿ ಸರ್ಕಾರ.
ನಿತ್ಯಾವಸರ ವಸ್ತುಗಳು ಏನಿದೆ ಎಲ್ಲವೂ ಹೆಚ್ಚಾಗ್ಯಾವ. ಆದರೆ ಈ ಜನಸಾಮಾನ್ಯರ ಬಗ್ಗೆ ಆಗಲಿ, ರೈತರ ಬಗ್ಗೆ ಆಗಲಿ, ಮಹಿಳೆಯರ ಬಗ್ಗೆ ಆಗಲಿ, ಬಡವರ ಬಗ್ಗೆ ಆಗಲಿ ಯಾವುದೇ ಯೋಜನೆ ಜಾರಿ ಮಾಡಿಲ್ಲ, ಯಾವುದೇ ಜನಪರವಾದಂಥ ಕಾರ್ಯಕ್ರಮಗಳು ಮಾಡಿಲ್ಲ, ಹೇಳಿರ್ತಕ್ಕಂಥ ವಾಗ್ದಾನಗಳನ್ನ ಯಾವುದು ಜಾರಿಗೊಳಿಸಿಲ್ಲ. ಹದಿನೈದು ಲಕ್ಷ ರೂಪಾಯಿ ತಂದು ಹಾಕ್ತು ಅಂದರು, ಇವತ್ತೊಂದು ತನಕ ಹತ್ತು ವರ್ಷ ಆಯಿತು ಮಾತಾಡಲಿಲ್ಲ, ನೌಕರಿ ಕೊಟ್ಟಿಲ್ಲ, ಸಾಲ ಮನ್ನಾ ಮಾಡಿಲ್ಲ, ಎಲ್ಲ ರೇಟ್ಗಳು ಹೆಚ್ಚಾಗ್ಯಾವ. ಸೊ ಎರಡು ಚುನಾವ ಎಲೆಕ್ಷನ್ ನೂರ ಎರಡು ಸ್ಥಾನಗಳಿಗೆ ಈಗಾಗಲೇ ಚುನಾವಣೆ ಆಗಿದೆ ಎರಡು ದಿನ ಹಿಂದೆ. ಈಗ ಅವ್ರಿಗೆ ಮತ್ತು ಇಡೀ ಎಲ್ಲ ಪಕ್ಷಗಳಿಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಅವ್ರಿಗೂ ಭಾಳಷ್ಟು ಸೋಲನ್ನು ಅನುಭವಿಸ್ತಾ ಇದ್ದಾರೆ. ಈಗ ನಡೆದಿರ್ತಕ್ಕಂಥ ನೂರ ಎರಡು ಸ್ಥಾನದಲ್ಲಿ ಇವತ್ತು ವಿರೋಧ ಪಕ್ಷಗಳಿಗೆ ಹೆಚ್ಚಿನ ಸ್ಥಾನ ಸಿಗ್ತಾ ಇದೆ. ಅವರು ಇವತ್ತು ಪರಾಭವಗೊಳ್ತಾ ಇದ್ದಾರೆ ಬಿ ಜೆ ಪಿಯವರು. ಹಾಗಾಗಿ ಈಗ ದಾರಿ ತಪ್ಪಿ ಜನರಿಗೆ ಮೋಸ ಮಾಡ್ತಕ್ಕಂಥದ್ದು, ಸಂವಿಧಾನಕ್ಕೆ ಧಕ್ಕೆ ತರುವಂಥ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮುಸ್ಲಿಮರಿಗೆ ಸಂ ಸಂಪತ್ತನ್ನು ಕೊಡ್ತಾರ ಅಂತ ಹೇಳುವಂಥ ಮಾತುಗಳನ್ನು ಒಬ್ಬ ಪ್ರಧಾನಮಂತ್ರಿ ಮೋದಿ ಬಂದಂದರೆ ಅವರು ಸಂವಿಧಾನಕ್ಕೆ ವಿರೋಧಿಗಳು ಅಂತೇಳಿ ಇವತ್ತು ಹೇಳಬೇಕಾಗ್ತದೆ. ಮತ್ತು ತಕ್ಷಣ ಚುನಾವಣೆ ಆಯೋಗ ಪ್ರಧಾನಮಂತ್ರಿ ಮೇಲೆ ಕೇಸ್ ಬುಕ್ ಮಾಡಬೇಕಾದ ಸಂದರ್ಭ ಇದೆ. ಈಗಾಗಲೇ ರಾಷ್ಟ್ರ ಮಟ್ಟದ ವಿರೋಧ ಪಕ್ಷ ನಾಯಕರೆಲ್ಲರೂ ಸಹಿತ ಒತ್ತಾಯ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಸಹಿತ ಈ ವಿಷಯದಲ್ಲಿ ಒಂದು ಲಕ್ಷ ಸಿಗ್ನೇಚರ್ಸ್ ಮಾಡಿ ಇವತ್ತು ಚುನಾವಣೆ ಆಯೋಗ ಕಳಿಸ್ತಾ ಇದೆ, ತಕ್ಷಣ ಅವ್ರ ಮೇಲೆ ಕೇಸ್ ಹಾಕಬೇಕು ಅಂತೇಳಿ. ಸಂವಿಧಾನದಲ್ಲಿ ನಂಬಿಕೆ ಇರ್ತಕ್ಕಂಥವ್ರು ಮತ್ತು ದೇಶದ ಪ್ರಧಾನಿ ಆಗಿರ್ತಕ್ಕಂಥವ್ರು, ಜವಾಬ್ದಾರಿ ತ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ರೀತಿಯಾಗಿ ಒಂದು ಧರ್ಮದ ವಿಷಯವನ್ನು ಜನರಲ್ಲಿ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಅವರು ಪ್ರಜಾಸ್ವಾಮ್ಯ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ಅಂತೇಳಿ ಇವತ್ತು ನಾವು ಅವ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಖಾಲಿ ಇರ್ತಕ್ಕಂಥ ಎಲ್ಲ ಸ್ಥಾನಗಳನ್ನು ಭರ್ತಿ ಮಾಡ್ತಕ್ಕಂಥದ್ದು, ಅವ್ರಿಗೆ ವೇತನ ಹೆಚ್ಚು ಮಾಡ್ತಕ್ಕಂಥದ್ದು, ಮತ್ತು ಏನು ಕೂಲಿ ಕಾರ್ಮಿಕರು ಎಮ್ ಎನ್ ಆರ್ ಜಿನಲ್ಲಿದ್ದಾರೆ ನರೇಗಾದಲ್ಲಿ, ಅವರು ಕೂಲಿ ಹೆಚ್ಚು ಮಾಡ್ತಕ್ಕಂಥದ್ದು ಮತ್ತು ಕಾರ್ಮಿಕರಿಗೆ ವೇತನ ಹೆಚ್ಚು ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ನಾವು ಇಪ್ಪತ್ತೈದು ಪಾಯಿಂಟ್ಗಳನ್ನ ನಮ್ಮ ಪ್ರಣಾಳಿಕೆ ಸೇರಿಸಿ ಕಾರ್ಡ್ ಮಾಡಿ ಈ ಕಾರ್ಡುಗಳು ದೇಶಾದ್ಯಂತ ನಾವು ಕೊಡ್ತಾಯಿದ್ವಿ. ಕರ್ನಾಟಕದಲ್ಲಿ ಸಹಿತ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ನಮ್ಮ ರಾಯಚೂರು ವಿಧಾನಸಭೆ, ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಸಹಿತ ಎಲ್ಲ ಕಡೆ ಕಾರ್ಡು ಇವತ್ತು ಜನರಿಗೆ ಗ್ಯಾರಂಟಿ ಕಾರ್ಡಲ್ಲಿ ಎ I C C ಅಧ್ಯಕ್ಷರು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಸಿಗ್ನೇಚರ್ ಮಾಡಿರ್ತಕ್ಕಂಥ ಕಾರ್ಡುಗಳನ್ನು ಈಗಾಗಲೇ ದೇಶಾದ್ಯಂತ ಮತ್ತು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆ ಇವತ್ತು ಮಾನವೀಯ ಸೇರಿಸಿ ಎಲ್ಲ ಕಡೆ ನಾವು ಹಂಚೋದಕ್ಕೆ ಪ್ರಾರಂಭ ನಮ್ಮ ಕಾರ್ಯಕರ್ತರು ಮುಖಂಡರು ಮಾಡಿದ್ದಾರೆ. ಆ ಕಾರ್ಡುಗಳು ಕೊಡ್ತಾಯಿದ್ವಿ. ನಾವೇನು ಮಾತು ಕೊಟ್ಟಿವಿ, ಮಾತಿನಂತೆ ನಡ್ಕೊಳ್ತೀವಿ. ಈಗಾಗಲೇ ನಡೆದಂತೆ ನುಡಿದಿದ್ದ ಸಿದ್ದರಾಮಯ್ಯನ ಸರ್ಕಾರ ಇವತ್ತು ಇಡೀ ದೇಶಕ್ಕೆ ಮಾದರಿಯಾಗಿ ಇವತ್ತು ದೇಶದಲ್ಲಿ ಎಲ್ಲರೂ ಈ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಮೋದಿಯವರು ಸಹಿತ ಕರ್ನಾಟಕ ಸಿದ್ದರಾಮಯ್ಯನ ಸರ್ಕಾರದ ಗ್ಯಾರಂಟಿ ಆಧಾರದ ಮೇಲೆ ಇವತ್ತು ಮೋದಿಯವರು ಸಹಿತ ಗ್ಯಾರಂಟಿಗಳನ್ನು ದಿನನಿತ್ಯ ಮಾತಾಡ್ತಾ ಇದ್ದಾರೆ. ಸೊ ಹೀಗಾಗಿ ತಮ್ಮೆಲ್ಲರ ಮುಖಾಂತರ ಜನರಿಗೆ ಈ ಮಾಹಿತಿ ಮುಟ್ಟಲಿ ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೀವಿ. ಕೇಂದ್ರ ಸರ್ಕಾರ ಜನ ಪರವಾಗಿರ್ತಕ್ಕಂಥವ್ರು ಇದಕ್ಕೆ ವಿವರವಾಗಿ ಚರ್ಚೆ ಮಾಡೋದು ಬೇಡ. ಈಗಾಗಲೇ ಎಲೆಕ್ಷನ್ ಕಮಿಷನಿಂದ ಪರ್ಮಿಷನ್ ಸಿಕ್ಕಿದೆ. ನಾವು ಒಂದು ವಾರದ ಒಳಗಾಗಿ ನಾವು ಇದ್ರ ಬಗ್ಗೆ ಕ್ರಮ ತೆಗೆದುಕೊಂಡು ಅನುದಾನ ಕೊಡ್ತೀವಿ ಅಂತ ಮಾತನ್ನು ಕೋರ್ಟ್ನಲ್ಲಿ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ಜನರಿಗೆ, ಕರ್ನಾಟಕ ರೈತರಿಗೆ, ಕರ್ನಾಟಕ ಜನರಿಗೆ ಕುಡಿಯೋ ನೀರಿಗೆ, ದನಗಳಿಗೆ ಮೇವಿಗೆ, ರೈತರಿಗೆ ಅನುದಾನ ಕೊಡ್ತವಂಥದ್ರಲ್ಲಿ ಅನ್ಯಾಯ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರಕ್ಕೆ ಕೋರ್ಟ್ನವರು ಛೀಮಾರಿ ಹಾಕಿದಂಗೆ ಆಯ್ತು. ಇದು ರಾಜ್ಯ ಸರ್ಕಾರ ಹೋರಾಟಕ್ಕೆ ನ್ಯಾಯ ಸಿಕ್ಕಂಗಾಯಿತು. ಸೊ ಈಗಲಾದರೂ ಮತ್ತೆ ಕುತಂತ್ರ ಮಾಡದೆ, ಅನ್ಯಾಯ ಮಾಡದೆ ಕರ್ನಾಟಕ ಕರ್ನಾಟಕಕ್ಕೆ ತಕ್ಷಣ ಈ ಹದಿನೆಂಟು ಸಾವಿರ ನೂರ ಎಪ್ಪತ್ತೊಂದು ಕೋಟಿ ಏನು ನ್ಯಾಯಸಮ್ಮತವಾಗಿ ಕರ್ನಾಟಕ ಕೊಡಬೇಕು, ಅದು ತಕ್ಷಣ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಯಾವುದೇ ಪ್ರಧಾನಿ, ಯಾವುದೇ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು ಮಾತನಾಡದಂಥ ರೀತಿಯಲ್ಲಿ ಮೋದಿಯವರು ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ತಾಯಿ ಅಂದರೆ ಅಕ್ಕ ತಂಗಿಯರ ಮಂಗಳ ಸೂತ್ರ ಕಸ್ಕೊಂತಾರೆ ಅಂತ ಹೇಳ್ತಾರೆ. ದೇಶದಲ್ಲಿ ಯಾವುದೇ ಇವತ್ತಿನ ಯಾವುದೇ ಪ್ರಧಾನಮಂತ್ರಿ, ಯಾವುದೇ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನಾಯಕರುಗಳು ಮಾತನಾಡತಕ್ಕ ಮಾತನಾಡದೇ ಇರುವಂಥದ್ದು ಇವತ್ತು ಮೋದಿಯವರ ಬಾಯಿಲಿಂದ ಬರ್ತಾ ಇದೆ ಅಂತಂದರೆ ಮೋದಿಯವರು ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಸೋತು ಎಂಬುದು ಅವ್ರಿಗೆ ನಿರ್ಧಾರ ಆಗಿದೆ.
ಈ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಶಾಸಕರು ಜಿ ಹಂಪಯ್ಯ ನಾಯಕ್, ಬಿಕೆ ಅಮರೇಶಪ್ಪ ವಕೀಲರು, ಗಫೂರ್ ಸಾಬ್ ಸೇರಿದಂತೆ ಇನ್ನಿತರರು ಇದ್ದರು.
ಖಾಲಿ ಇರ್ತಕ್ಕಂಥ ಎಲ್ಲ ಸ್ಥಾನಗಳನ್ನು ಭರ್ತಿ ಮಾಡ್ತಕ್ಕಂಥದ್ದು, ಅವ್ರಿಗೆ ವೇತನ ಹೆಚ್ಚು ಮಾಡ್ತಕ್ಕಂಥದ್ದು, ಮತ್ತು ಏನು ಕೂಲಿ ಕಾರ್ಮಿಕರು ಎಮ್ ಎನ್ ಆರ್ ಜಿನಲ್ಲಿದ್ದಾರೆ ನರೇಗಾದಲ್ಲಿ, ಅವರು ಕೂಲಿ ಹೆಚ್ಚು ಮಾಡ್ತಕ್ಕಂಥದ್ದು ಮತ್ತು ಕಾರ್ಮಿಕರಿಗೆ ವೇತನ ಹೆಚ್ಚು ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ನಾವು ಇಪ್ಪತ್ತೈದು ಪಾಯಿಂಟ್ಗಳನ್ನ ನಮ್ಮ ಪ್ರಣಾಳಿಕೆ ಸೇರಿಸಿ ಕಾರ್ಡ್ ಮಾಡಿ ಈ ಕಾರ್ಡುಗಳು ದೇಶಾದ್ಯಂತ ನಾವು ಕೊಡ್ತಾಯಿದ್ವಿ. ಕರ್ನಾಟಕದಲ್ಲಿ ಸಹಿತ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ನಮ್ಮ ರಾಯಚೂರು ವಿಧಾನಸಭೆ, ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಸಹಿತ ಎಲ್ಲ ಕಡೆ ಕಾರ್ಡು ಇವತ್ತು ಜನರ ಗ್ಯಾರಂಟಿ ಕಾರ್ಡಲ್ಲಿ ಎ I C C ಅಧ್ಯಕ್ಷರು ನಮ್ಮ ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಸಿಗ್ನೇಚರ್ ಮಾಡಿರ್ತಕ್ಕಂಥ ಕಾರ್ಡುಗಳನ್ನು ಈಗಾಗಲೇ ದೇಶಾದ್ಯಂತ ಮತ್ತು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆ ಇವತ್ತು ಮಾನವೀಯ ಸೇರಿಸಿ ಎಲ್ಲ ಕಡೆ ನಾವು ಹಂಚೋದು ಪ್ರಾರಂಭ ನಮ್ಮ ಕಾರ್ಯ.